ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. ನೀವೇನಾದರೂ ಮಿಷನ್ ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ಅಂದ್ಕೊತಿದ್ರೆ ತಪ್ಪದೆ ಈ ವಿಡಿಯೋ ನೋಡಿ. ನೋಡಿ, ಈ ರೀತಿಯಾಗಿ ಕ್ಲಾತ್ನ ಫ್ರೇಮಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸಿಲ್ಕ್ ಥ್ರೆಡ್ನ ನಾನು ಎಲ್ಲೂ ಹಾಕಿಲ್ಲ. ನಾರ್ಮಲ್ ಥ್ರೆಡ್ನ ಯಾವ ರೀತಿಯಾಗಿ ಹಾಕ್ತೀವಿ ಅದೇ ರೀತಿಯಾಗಿಯೇ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ನಾರ್ಮಲ್ ಜಿಗ್ಜ್ಯಾಕ್ ಮಿಷನ್ ಫ್ರೆಂಡ್ಸ್. ನೋಡಿ, ಈಗ ನಾವಿಲ್ಲಿ ನಮ್ಮದು ಅಡ್ಜಸ್ಟ್ಮೆಂಟ್ ಅನ್ನೋದನ್ನ ಮಾಡ್ಕೊತೀವಿ. ಇದು ಏನು ಅಂದರೆ ವಿಡ್ತ್ ಪೂರ್ತಿ ಈ ಥರ ಮಾಡಿದಾಗ ನಿಮಗೆ ವಿಡ್ತ್ ಅನ್ನೋದು ಜಾಸ್ತಿ ಆಗುತ್ತೆ. ನಿಮಗೆ ಸ್ಯಾಟಿನ್ ಸ್ಟಿಚ್ ಎಲ್ಲ ಬರಬೇಕು ಅಂದಾಗ ನೋಡಿ ಈ ರೀತಿಯಾಗಿ ಇದನ್ನು ಟೈಟ್ ಮಾಡಿದಾಗ ನಿಮಗೆ ಆಲ್ಮೋಸ್ಟ್ ನೀಟಾಗಿ ಸ್ಯಾಟಿನ್ ಸ್ಟಿಚ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಈಗ ನಾವೇನು ಮಾಡಬೇಕು ಅಂದರೆ ನಮಗೆ ಇಲ್ಲಿ ನೀಟಾಗಿ ನಾವು ಇದನ್ನು ಫಸ್ಟು ಒಂದು ಸ್ಟಿಚ್ಚನ್ನ ಹಾಕ್ಕೊಂಡು ಆಮೇಲೆ ಸ್ಯಾಟಿನ್ ಸ್ಟಿಚ್ ಹಾಕಿದ್ರೆ ಬೆಟರ್ ಆಗಿರುತ್ತೆ, ನಮಗೆ ನೀಟಾಗಿ ಗೊತ್ತಾಗುತ್ತೆ. ಅಲ್ಲದೆ ಒಂದು ಮಾರ್ಕಿಂಗ್ನ ಯಾಕೆ ಹಾಕಿದ್ದೀನಿ ಅಂದರೆ ನಿಮಗೆ ನೀಟಾಗಿ ಕಾಣಲಿ ಅಂತ. ನಾವು ನೆಕ್ ಮಾರ್ಕಿಂಗ್ನ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದನ್ನು ನೋಡಿ ಈ ರೀತಿಯಾಗಿ ಹಾಕ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ನೆಕ್ ಶೇಪ್ ಅನ್ನೋದು. ಅಲ್ಲದೆ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಏನು ಅಂದರೆ ನೀವು ಹ್ಯಾಂಡನ್ನ ಕೈನ ನೀಟಾಗಿ ಮೂವ್ ಮಾಡಬೇಕು. ನೀವು ಯಾವ ರೀತಿ ಮೂವ್ ಮಾಡ್ತೀರಾ ಅನ್ನೋದು ನೋಡಿ ಈ ರೀತಿಯಾಗಿ ನಾನು ಕಾಣಿಸೋ ಥರನೇ ಮೂವ್ ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನೀವು ಮೂವ್ ಮಾಡಿದಾಗ ಸ್ಟಿಚ್ ಅನ್ನೋದು ನೀಟಾಗಿ ಬರ್ತಾ ಹೋಗುತ್ತೆ. ನೀವು ಮಿಷನ್ ಎಂಬ್ರಾಯ್ಡ್ರಿ ಮಾಡಬೇಕು ಅಂತ ನಿಮಗೆ ಆಸಕ್ತಿ ಇದ್ದಲ್ಲಿ ನೀವು ಇದನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಥ್ರೆಡ್ ಏನು ಹಾಕ್ದಲೇ ಈ ರೀತಿಯಾಗಿ ನೀಟಾಗಿ ನೀಡಲು ಮೂವ್ ಆಗ್ತಾ ಇರಬೇಕು. ಹಾಗೆಯೇ ಫ್ರೇಮ್ ಕೂಡ ಈ ರೀತಿಯಾಗಿ ನೀವು ಮೂವ್ ಮಾಡಿದಾಗ ನಿಮಗೆ ತುಂಬಾ ಚೆನ್ನಾಗಿ ಮಿಷನ್ ಎಂಬ್ರಾಯ್ಡ್ರಿ ಮತ್ತು ಡಿಸೈನ್ ಅನ್ನೋದು ನಿಮಗೆ ನೀಟಾಗಿ ಕೈಗೆ ಕೂತ್ಕೊಳ್ಳುತ್ತೆ. ಸೊ ಈ ರೀತಿಯಾಗಿ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇದಾದಮೇಲೆ ನಾನು ನಿಮಗೆ ತೋರಿಸಿದ್ನಲ್ಲ ಆ ರೀತಿಯಾಗಿ ನೀವು ಲಾಕ್ನ ಮಾಡ್ಕೊಂಡು ಬೇಕಾದರೂ ಈ ರೀತಿಯಾಗಿ ಸ್ಯಾಟಿನ್ ಸ್ಟಿಚ್ನ ಮಾಡ್ಬೋದು. ಲಾಕ್ ಮಾಡಿ ಮಾಡಿದಾಗ ನಿಮಗೆ ತುಂಬಾ ಕಂಫರ್ಟಬಲ್ ಆಗಿ ಬರುತ್ತೆ. ಈ ರೀತಿಯಾಗಿ ಸ್ಟ್ರೈಟ್ ಸ್ಯಾಟಿನ್ ಸ್ಟಿಚ್ನ ನಾನು ಫಸ್ಟ್ ಟೈಮ್ ನಿಮಗೆ ಥ್ರೆಡ್ ವಿಡ್ತ್ ಈ ಥರ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಈ ರೀತಿಯಾಗಿ ನೀವು ಮಾಡಿದಾಗ ಪರ್ಫೆಕ್ಟಾಗಿ ಬರುತ್ತೆ. ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಇಲ್ಲಿ ಸೈಡಲ್ಲಿ ನೀವು ಫ ನೀವು ಫಸ್ಟ್ ಟೈಮ್ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂದರೆ ಥ್ರೆಡ್ ಅಡ್ಜಸ್ಟ್ಮೆಂಟ್ ಅಂದರೆ ಈ ಗ್ಯಾಪ್ ಅಡ್ಜಸ್ಟ್ಮೆಂಟ್ ಮಾಡೋದಕ್ಕೆ ನಿಮಗೆ ಮಂಡಿಯಲ್ಲಿ ಮಾಡ್ಕೋಬೇಕಾಗತ್ತೆ. ಆ ರೀತಿಯಾಗಿ ಬರಲಿಲ್ಲ ಅಂದರೆ ಈ ರೀತಿಯಾಗಿ ನೀವು ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿ ಕೂಡ ನೀವು ಡಿಸೈನ್ ಅನ್ನೋದನ್ನ ಮಾಡ್ಬೋದು. ನಾನು ಇವತ್ತಿನ ಈ ವಿಡಿಯೋದಲ್ಲಿ ಜಸ್ಟ್ ಅಡ್ಜಸ್ಟ್ಮೆಂಟ್ ಮಾಡಿ ಯಾವ ರೀತಿಯಾಗಿ ನಾವು ಡಿಸೈನ್ ಮಾಡ್ಬೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಹೀಗೆ ಸ್ಯಾಟಿನ್ ಸ್ಟಿಚ್ನಲ್ಲಿ ಈಗ ನಾವು ಏನು ರೌಂಡ್ಗೆ ಹಾಕ್ಕೊಂಡಿದ್ದೀವಿ ಅದ್ರ ಮೇಲೆ ಕರ್ವನ್ನ ಕೂಡ ನೋಡಿ ಅದೇ ರೀತಿಯಾಗಿ ನಾನು ಅಡ್ಜಸ್ಟ್ಮೆಂಟಲ್ಲೇ ಹಾಕ್ತಾಯಿದ್ದೀನಿ. ಈ ಅಡ್ಜಸ್ಟ್ಮೆಂಟು ಪೂರ್ತಿ ಈಗ ನಾವು ಏನು ಫುಲ್ ಫೈ ತನಕ ತಗೊಂಡಿದ್ದೀವಿ ಸೇಮ್ ಅಡ್ಜಸ್ಟ್ಮೆಂಟ್ನಲ್ಲೇ ಈಗ ಇದನ್ನು ಕೂಡ ನಾನು ಹಾಕ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ. ಈ ರೀತಿಯಾಗಿ ಮಾಡಿದಾಗ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ಫ್ರಂಟಿಗೆ ಈ ರೀತಿಯಾಗಿ ಬಂದಿದೆ. ಹಾಗೆ ಬ್ಯಾಕ್ನ ಕೂಡ ತೋರಿಸ್ತೀನಿ ನೋಡಿ. ಈಗ ಎಕ್ಸಸ್ ಏನು ಥ್ರೆಡ್ ಇರುತ್ತೆ ಅದನ್ನೆಲ್ಲ ನೀವು ಟ್ರಿಮ್ ಮಾಡ್ಕೋಬೇಕು. ಟ್ರಿಮ್ ಮಾಡಿದಾಗ ತುಂಬಾ ಚೆನ್ನಾಗಿ ಇಲ್ಲಿ ಬರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಈಸಿಯಾಗಿ ನಾವು ಮಿಷನ್ ಎಂಬ್ರಾಯ್ಡ್ರಿನ ಮಾಡ್ಬೋದು ಅಂತ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ.